ಟೇಸ್ಟಿಯಾಗಿರುವಂತಹ ಸೂಪರಾಗಿರುವಂತಹ ಒಂದು ವಿಶೇಷವಾದ ಪದಾರ್ಥ ತೊಗೊಂಡು ಬಂದಿದ್ದೀನಿ. ಇದು ಏನು ಅಂತ ನೀವು ಗೆಸ್ ಮಾಡಿ ನೋಡೋಣ. ವಿಡಿಯೋ ಸ್ವಲ್ಪ ನೋಡಿ ಗೊತ್ತಾಗುತ್ತೆ, ಒಂದು ಅರ್ಧನಾದರೂ ವಿಡಿಯೋ ನೋಡಿ ಏನು ಅಂತ ಗೊತ್ತಾಗುತ್ತೆ. ಅಟ್ಲೀಸ್ಟು ತುಂಬ ಟೇಸ್ಟಿ ಚಟ್ಪಟಾಗಿರುವಂಥದ್ದು, ಮತ್ತು ಯಾವಾಗ ಬೇಕಾದರೂ ಮಾಡ್ಕೋಬೋದು, ಮತ್ತು ಲಾಂಗ್ ಲೈಫ್ ಕೂಡ ಇರುತ್ತೆ ಇದ್ರದ್ದು. ಮತ್ತು ಇದ್ರ ಕಾಂಬಿನೇಷನ್ ಯಾವುದ್ರ ಜೊತೆಗೆ ಬೇಕಾದ್ರೂ ಚೆನ್ನಾಗಿ ಬರುತ್ತೆ, ತಿನ್ಬೋದು, ಬರೀ ಬಾಯಲ್ಲಿ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಚಟ್ಪಟ ಯಾರಿಗೆ ಇಷ್ಟ ಆಗುತ್ತೆ ಅವ್ರಿಗೆ ಮಾತ್ರ ಇದು ಅಂತ ಹೇಳ್ಬೋದು. ನೋಡಿ, ನಾನು ಮಾಡಿದ್ದೀನಿ. ನಾನು ಗಾಜಿನ ಜಾರಲ್ಲಿ ಕೂಡ ಸ್ಟೋರ್ ಮಾಡಿಟ್ಟಿದ್ದೀನಿ. ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಡೋದು ಬೇಕಾಗಿಲ್ಲ, ಇದರ ಸೆಲ್ಫ್ ಲೈಫ್ ಚೆನ್ನಾಗಿರುತ್ತೆ, ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು. ನಾನಿವಾಗ ಮಾಡಿ ರೆಡಿಯಾಗಿದೆಯಲ್ಲ, ಇದನ್ನು ಗಾಜಿನ ಬಾಟ್ಲಲ್ಲಿ ಯಾವ ಥರ ಸ್ಟೋರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೆಳಗಡೆ ಒಂಚೂರು ಗಾಜಿಂದು, ಇದನ್ನು ಹೇಗೆ ಉಪ್ಪಿನಕಾಯಿ ಮಾಡ್ತೀವಿ ಅದೇ ಥರ ಗಾಜಿನ ಜಾರಲ್ಲಿ ಕೆಳಗಡೆ ಉಪ್ಪು ಹಾಕಿ ಸ್ವಲ್ಪ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಫ್ರಿಜ್ಜಲ್ಲೇನು ಇಡೋದು ಬೇಕಾಗಿಲ್ಲ. ಇದು ಮಾವಿನಕಾಯಿ ಸೀಸನು, ಮಾವಿನಕಾಯಿ ಐಟಮ್ ಅಂತೂ ಅಲ್ಲೇ ಅಲ್ಲ, ಯಾಕಂದರೆ ಮಾವಿನಕಾಯ್ದು ಸೀರೀಸ್ ನನ್ನ ಚಾನಲಲ್ಲಿ ಬರ್ತಾಯಿದೆ, ಬರೀ ಮಾವಿನಕಾಯಿ ವೀಡಿಯೋಸ್ ಇದೆ ಬರ್ತಾಯಿದೆ ಒಂದೊಂದೊಂದೊಂದು. ಮತ್ತು ಸಮ್ಮರ್ ರೆಸಿಪೀಸ್ ಬರ್ತಾಯಿದೆ, ಅದಂತೂ ಅಲ್ಲ, ಇದು ಯಾವಾಗ ಬೇಕಾದರೂ ಮಾಡ್ಕೋಬೋದು, ಸ್ಪೆಷಲ್ ಆಗಿರುವಂಥದ್ದು. ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ ಇವತ್ತೊಂದು ವಿಶೇಷವಾದಂತಹ ಐಟಮ್ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಕ್ಲಿಪ್ಪಿಂಗ್ ನೋಡಿದ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ ಯಾವುದರಿಂದ ಮಾಡಿರೋದು ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಗೊತ್ತಾಯ್ತಾ, ಇದು ನಮ್ಮ ಪಾಟಲ್ಲಿ ಬೆಳೆದಿರೋವಂಥ ನಿಂಬೆಕಾಯಿ ಎಷ್ಟು ಬಿಟ್ಟಿದೆ ನೋಡಿ, ಒಂದು 6 8 ನಿಂಬೆಹಣ್ಣು ಸಿಕ್ಕಿದೆ. ಇದ್ರ ಜೊತೆಗೆ ನಾನು ಮಾರ್ಕೆಟ್ದು ಒಂದು 5 ಹಣ್ಣು ಸೇರಿಸ್ಕೋತೀನಿ ರಸಕ್ಕೋಸ್ಕರ, 6 ಹಣ್ಣು ಸೇರಿಸ್ಕೋತೀನಿ. ಮತ್ತು ಒಂದು 8 ಹಣ್ಣು ನಮ್ಮ ಪಾಟಲ್ಲಿ ನಮ್ಮ ನಿಂಬೆ ಗಿಡದಲ್ಲಿ ಬಿಟ್ಟಿರೋ ಅಂಥದ್ದು. ಇದನ್ನು ಚಟ್ಪಟ ಆ ಥರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದೆರಡು ಟೇಬಲ್ ಸ್ಪೂನು ಜೀರಿಗೆ, 1 ಟೀ ಸ್ಪೂನು ಮೆಣಸು, 1 ಟೀ ಸ್ಪೂನ್ ಮೆಂತ್ಯ, 3 ದೊಡ್ಡ ಏಲಕ್ಕಿ, 1 ಜಾಪತ್ರೆ ಮತ್ತು ಒಂದು 5-6 ಲವಂಗ ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಫ್ರೈ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಸ್ವಲ್ಪ. ಇದನ್ನು ಚೆನ್ನಾಗಿ ಸ್ವಲ್ಪ ಕಮ್ಮಿ ಉರಿ ಇಟ್ಬಿಟ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು, ಹೊತ್ತಿಸ್ಬಾರ್ದು ಅಥವಾ ಸೀಸ್ಬಾರ್ದು. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡ ತಕ್ಷಣವೇ ಏನು ಮಾಡೋದು ಅಂತಂದರೆ, ನಿಂಬೆಕಾಯಿ ಹೆಚ್ಚೋದೇ ಒಂದು ದೊಡ್ಡ ಕೆಲಸ. ಈಗ ದೊಡ್ಡ ಕೆಲಸ ಅಂದರೆ ನೀವು ಹೆದರೋ ಅಂಥದ್ದಿಲ್ಲ. ಈ ಹುರಿದಿರೋ ಅಂಥದ್ದನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಒಂದೇ ಒಂದು ಜಾಪತ್ರೆ ಚಿಕ್ಕ ಪೀಸ್ ಹಾಕಿದ್ದೀನಿ, ಕಾಣೋದಿಲ್ಲ ಅದು. ಈಗ ನಿಂಬೆಕಾಯಿ ಯಾವ ಥರ ಹೆಚ್ಚೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ, ನಿಮಗೆಲ್ರಿಗೂ ಗೊತ್ತು ಹೇಗೆ ಹೆಚ್ಚೋದು ಅಂತ, ಬಟ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮಾಡಲಿಕ್ಕೆ ಈ ನಿಂಬೆಕಾಯಿ ಮಧ್ಯದಲ್ಲಿ ಒಂದು ಲೇಯರ್ ಇರುತ್ತಲ್ಲ, ಅದನ್ನು ಕೂಡ ತೆಗೆದ್ರೂ ತುಂಬ ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಮತ್ತು ಒಂದು ಬೀಜ ಇರಬಾರ್ದು ನಿಂಬೆಕಾಯಲ್ಲಿ, ಎಲ್ಲ ತೆಗಿಬೇಕು, ನಿಂಬೆಹಣ್ಣಲ್ಲಿರೋ ಬೀಜನೆಲ್ಲ ತೆಗಿಬೇಕು. ನೋಡಿ, ಈ ಥರ ಎಲ್ಲ ಮುಚ್ಚಿಕೊಂಡಿರುತ್ತೆ, ಬೀಜ ಎಲ್ಲ ಬಚ್ಚಿಕೊಂಡಿರುತ್ತೆ. ನೀವು 4 ಭಾಗ ಮಾಡಿ ಆ ಒಂದು ಲೇಯರ್ ಬರುತ್ತಲ್ಲ ಮಧ್ಯದಲ್ಲಿ ವೈಟ್ ಲೇಯರ್, ಅದನ್ನು ನೀವು ಚೂರು ಕಟ್ ಮಾಡಿ ತೆಗೆದ್ರೆ ಅದ್ರ ಕೆಳಗಡೆ ಒಂದು ಬೀಜ ಬಚ್ಚಿಕೊಂಡಿರ್ತದೆ, ಅದನ್ನು ತೆಗಿಬೇಕು. ಇಲ್ಲಾಂದರೆ ಚಟ್ನಿ ಅಥವಾ ಉಪ್ಪಿನಕಾಯಿ ಕಡವ ಬಂದುಬಿಡುತ್ತೆ. ಇದನ್ನು ನೀವು ಈ ಥರ ರೆಡಿ ಮಾಡಿ ಇಟ್ಕೊಂಡು ನಿಂಬೆಕಾಯಿನ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇದು ಉಪ್ಪಿನಕಾಯಿನೂ ಅಲ್ಲ, ಚಟ್ನಿನೂ ಅಲ್ಲ, ಇದು ಒಂಥರ ಸ್ಪೆಷಲ್ ಐಟಮ್. ಇದನ್ನು ನಾನು ಇವಾಗ ನೀಟಾಗಿ ಬೀಜ ಮತ್ತು ಒಳಗಿನ ಲೇಯರ್ ತೆಗೆದು ಹೆಚ್ಚಿಟ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಬ್ಯಾಚ್ ಹಾಕ್ಕೊಂಡಾಯಿತು ಮಿಕ್ಸಿ ಜಾರ್ಗೆ, ಈಗ ಇನ್ನೊಂದು ಬ್ಯಾಚನ್ನ ಹಾಕ್ಕೋತಾ ಇದ್ದೀನಿ. ತರಿ ತರಿಯಾಗಿ ರುಬ್ಕೋಬೇಕು. ಮತ್ತು ಇದನ್ನು ಕೂಡ ಶ್ರದ್ಧೆಯಿಂದ ಯಾವ ರೀತಿ ಉಪ್ಪಿನಕಾಯಿ ಮಾಡ್ತೀವಿ ಅದೇ ರೀತಿ ಮಾಡಬೇಕು. ತುಂಬ ನುಣ್ಣಗೆ ಮಾಡಬಾರ್ದು, ಹಾಗಂತ ತುಂಬ ದಪ್ಪನೂ ಮಾಡಬಾರ್ದು. ನೀಟಾಗಿ ಒಂಚೂರು ತರಿ ತರಿಯಾಗಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬರಬೇಕು. ಈಗ ಇದನ್ನು ನಾನು ಒಲೆ ಮೇಲೆ ಒಂದು ಕಡಾಯಿಗೆ, ಒಂದು ಬಾಣಲೆಗೆ ಹಾಕ್ಬಿಟ್ಟು, ಅಂದರೆ ಇದನ್ನು ನಾನ್ ಸ್ಟಿಕ್ ಬಾಣಲೆನಲ್ಲೇ ಮಾಡಬೇಕು, ಕಬ್ಬಣದ ಕಡಾಯಿನಲ್ಲಿ ಅಥವಾ ಸಿಲ್ವರ್ ಕಡಾಯಿನಲ್ಲಿ ಮಾಡಬಾರ್ದು, ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡಬೇಕು. ನಾನು ಇಲ್ಲಿ ಸಕ್ಕರೆನ ಬಳಸ್ಬೋದು, ಆದರೆ ನಾನಿಲ್ಲಿ ಬೆಲ್ಲ ಬಳಸ್ತಾ ಇದ್ದೀನಿ. ಸಕ್ಕರೆ ಬಳಸಿದ್ರೆ ನಿಮಗೆ ಇದು ರಸ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಆದರೆ ನಾನು ಬೆಲ್ಲ ಬಳಸೋದ್ರಿಂದ ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಕ್ರಿಸ್ಟಲೈಸ್ ಆಗಬಾರ್ದು ಅಂತ ಸಕ್ಕರೆ ಬಳಸ್ತಾ ಇದ್ದೀನಿ. ಮತ್ತು ಹಾಗೆಯೇ ಚೂರು ರಸ ಬರಲಿ ಅಂತ ಕೂಡ ಮುಕ್ಕಾಲು ಭಾಗ ಬೆಲ್ಲ ಬಳಸಿ ಒಂದು 50 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ರುಚಿ ನೋಡಿಕೊಂಡು ಇದನ್ನು ಮತ್ತೆ ಆ್ಯಡ್ ಮಾಡ್ಕೋಬೋದು, ಸಕ್ಕರೆ ಅಥವಾ ಬೆಲ್ಲ ಏನಾದ್ರೂ. ಇಲ್ಲಿ ಈ ಹಂತದಲ್ಲಿ ಒಂಚೂರು ಟೇಸ್ಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸಿಹಿ ಇನ್ನೂ ಬೇಕಾಗುತ್ತಾ ಹೇಗೆ ಅಂತ. ಯಾಕೆಂದರೆ ಚಟ್ಪಟ ಮಾಡೋವಾಗ ಯಾವುದು ಟೇಸ್ಟ್ ಹೆಚ್ಚಿಗೆ ಬೇಕು ಅಂತ ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಲ್ಲ ಸಮ ಬೇಕು ಅಂದರೆ ನೀವು ಇಷ್ಟನ್ನು ಹಾಕ್ಕೋಬೋದು. ಒಂದು 50 ಗ್ರಾಮು ಬೆಲ್ಲ, ಒಂದು 25 ಗ್ರಾಮು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಪೂರ ಸಕ್ಕರೆನೇ ಹಾಕ್ಕೋಬೋದು ಅಥವಾ ಪೂರ ಬೆಲ್ಲನೂ ಹಾಕ್ಕೋಬೋದು. ಈಗ ಈ ತರಿ ತರಿಯಾಗಿ ಪುಡಿ ಮಸಾಲೆ ಏನು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ, ಅದನ್ನು ಈ ಹಂತದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇವಾಗ ಬೆಲ್ಲ ಸಕ್ಕರೆ ಕರಗಿನ ಮೇಲೆ ಚೆನ್ನಾಗಿ ನಾನು ಎಡಿಟ್ ಮಾಡಿದ್ದೀನಿ ವೀಡಿಯೋ. ಶುಂಠಿ ಪೌಡ್ರ್ ಹಾಕೋತಾ ಇದ್ದೀನಿ 1 ಟೀ ಸ್ಪೂನ್, 1 ಟೀ ಸ್ಪೂನ್ ಕಾಲ ನಮಕ್ ಹಾಕೋತಾ ಇದ್ದೀನಿ, 1 ಟೀ ಸ್ಪೂನ್ ಅರಿಶಿನ ಹಾಕೋತಾ ಇದ್ದೀನಿ, 1 ಟೀ ಸ್ಪೂನು ಸಾದಾ ಉಪ್ಪು ಹಾಕೋತಾ ಇದ್ದೀನಿ, ಉಪ್ಪಿನ ಪುಡಿ, ಮತ್ತು 1 tea spoon red chilli powder ಹಾಕೋತಾ ಇದ್ದೀನಿ, ಮತ್ತು ಅರ್ಧ ಟೀ ಸ್ಪೂನ್ ಇಂಗ್ ಹಾಕ್ಕೊಂಡಿದ್ದೀನಿ, 2 ಟೀ ಸ್ಪೂನು. ನೀವು ಅದೇ ಟೇಸ್ಟ್ ನಿಮಗೆ ಹೇಗೆ ಬೇಕೋ ಹಾಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಂಗು ಕೂಡ ಹಾಕ್ಕೊಂಡು ಏನೇನಿದೆ ನೋಡಿ, ಶುಂಠಿ ಪುಡಿ, ಕಾಲ ನಮಕ್ ಅಂದರೆ ಕಪ್ಪು ಉಪ್ಪು, ಸಾದಾ ಉಪ್ಪು, ಅರಿಶಿನ ಪುಡಿ ಮತ್ತು ಶುಂಠಿ ಪುಡಿ, ಇಂಗು ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಎಲ್ಲ ಹಾಕ್ಕೊಂಡು ಇವಾಗ ಇದು ಪಾಕ ಬಂದಂಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ಈಗ ಮಸಾಲೆ ಪೌಡ್ರ್ ಆ್ಯಡ್ ಮಾಡಿದ್ದೀನಿ. ಈಗ ನಾನು ಇದರ ಸೆಲ್ಫ್ ಲೈಫ್ ಜಾಸ್ತಿ ಮಾಡಲಿಕ್ಕೆ ಚಿಲ್ಲಿ ವಿನಿಗರ್ ಬಳಸ್ತಾ ಇದ್ದೀನಿ. ಚಿಲ್ಲಿ ತೆಗೆದುಬಿಡೋಣ ಇದನ್ನು. ವಿನಿಗರ್ ಮಾತ್ರ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇದು ರೆಡಿಯಾಗಿದೆ. ಅಂದರೆ ನೀವು ಇದನ್ನು ಕುದಿಸೋವಾಗ ಇದು ತೆಳ್ಳಗಾಗಿ ಆಮೇಲೆ ಈ ಥರ ಆಗಿದೆ. ಬರೀ ಸಕ್ಕರೆ ಹಾಕಿದ್ರೆ ನೀವು ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ರಸ ರಸ ಬರುತ್ತೆ. ನೀವು ಆ ಥರನೂ ಮಾಡ್ಕೋಬೋದು. ಇದನ್ನು ಸಿಹಿ ಉಪ್ಪಿನಕಾಯಿ ಅಂತ ಕರ್ಕೋಬೋದು ಅಥವಾ ಚಟ್ನಿ ಅಂತ ಕರಿಬೋದು. ನಿಮಗೆ ಏನು ಇಷ್ಟನೋ ಆ ಥರ ಕರಿಬೋದು. ಬಟ್ ತುಂಬ ಚಟ್ಪಟ ರುಚಿ ಕೊಡುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಒಂದು ಒಣಗಿರೋಂಥ ಗಾಜಿನ ಜಾರ್ ತೊಗೊಂಡು ಅದರಲ್ಲಿ ತಳದಲ್ಲಿ ಉಪ್ಪನ್ನು ಉದುರಿಸ್ಬಿಟ್ಟು ಒಂಚೂರು ಈಗ ಇದನ್ನು ಇಡ್ತಾಯಿದ್ದೀನಿ. ಇದನ್ನು ನೀವು ಮಾಡಲಿಕ್ಕೆ ಇನ್ನೊಂದು ಸಲ ಹೇಳ್ತಾಯಿದ್ದೀನಿ, ನಾನ್ ಸ್ಟಿಕ್ ಪ್ಯಾನ್ ಮಾತ್ರ ಯೂಸ್ ಮಾಡಬೇಕು. ನಾನ್ ಸ್ಟಿಕ್ ಕಡಾಯಿ, ಕಬ್ಬಣ ಕಡಾಯಿ ಅಥವಾ ಬೇರೆ ಕಡಾಯಿನಲ್ಲಿ ಯೂಸ್ ಮಾಡಬಾರ್ದು ಇದನ್ನು, ಇದು ಖಟ್ಟ ಮೀಠ ಆಗಿರೋದ್ರಿಂದ. ಮತ್ತು ಈಗ ನೋಡಿ, ಇದು ಕೆಮಿಕಲ್ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಇದನ್ನು ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡಬೇಕು. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡು ಈಗ ಇದನ್ನು, ಇದು ಬಿಸಿಲಲ್ಲಿ ಇಡೋದು ಅವಶ್ಯಕತೆ ಇಲ್ಲ. ಬೇಕು ಅಂದರೆ ಒಂದು ದಿವಸ ಬಿಸಿಲು ತೋರಿಸ್ಬೋದು, ಒಂದು ವಾರಕ್ಕೆ ರೆಡಿ ಆಗುತ್ತೆ. ಒಂದು ವಾರ ಆದಮೇಲೆ ಇದು ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರಿನ್ನೂ ಹಾಗೇ ನೋಡ್ತಾ ಇದ್ದೀರಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಿಮಗೆ ವಿಡಿಯೋ ಲೈಕ್ ಆಗ್ತಾಯಿದೆ ಅಂದರೆ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಯವ್ರ ಜೊತೆಗೆಲ್ಲ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗ್ತಿಲ್ಲ ಅಂದರೆ ಇಷ್ಟ ಆಗಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗ ಇದು ಒಂದು ವಾರ ಆದಮೇಲೆ ಈ ಥರ ಇದೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಇದನ್ನು ನಂಚ್ಕೊಳ್ಳೋಕ್ಕೆ ಸೈಡ್ ಡಿಶ್ ಆಗಿ ಯಾವುದ್ರ ಜೊತೆಗೆ ಬೇಕಾದರೂ ಬಳಸ್ಬೋದು. ಮತ್ತು ನಿಂಬೆಹಣ್ಣು ಯಾವಾಗ ಬೇಕಾವಾಗ ಸಿಗುತ್ತೆ, ಇದು ಸೀಸನ್ ವೈಸ್ ಅಲ್ಲ, ಯಾವಾಗ ಬೇಕಾ ನಿಮ್ಮ ಮನೇಲಿ ಖಾಲಿಯಾದಾಗ ಚಟ್ಪಟ ತಿನ್ನಬೇಕು ಅನ್ನಿಸ್ದಾಗ, ಜ್ವರ ಬಂದು ಬಾಯಿ ಕೆಟ್ಟಾಗೆಲ್ಲ ತಿನ್ಬೋದು ಇದನ್ನು. ಸೊ ಮಾವಿನಕಾಯಿ ಹೋಗಿ ನಿಂಬೆಕಾಯಿ ಬಂತು ಡುಮ್ ಡುಮ್ ಅಂದಂಗೆ ಮಾವಿನಕಾಯಿ ರೆಸಿಪಿ ಮಧ್ಯದಲ್ಲಿ, ಸೀರೀಸ್ ಮಧ್ಯದಲ್ಲಿ ಅಥವಾ ಸಮರ್ ಸೀರೀಸ್ ಮಧ್ಯದಲ್ಲಿ ನಿಂಬೆಕಾಯಿ ಅಥವಾ ನಿಂಬೆಹಣ್ಣಿನ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲ್ನಲ್ಲಿ ಇದನ್ನೊಂದು ದಾಖಲಿಸ್ತಾ ಇದ್ದೀನಿ ಈ ವಿಡಿಯೋ ಒಂದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ತೊಗೊಂಡು ಬರ್ತೀನಿ ಅಥವಾ ಮತ್ತೊಂದು ದೇವಸ್ಥಾನ ವ್ಲಾಗ್ ತೊಗೊಂಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.